ಹಾಯ್ ಲೋಕವೆಲ್ಲ ಹೇಳುತ್ತೈತೆ ಕೇಳಿ, ಆನೆ ಪಕ್ಷ ಗೆಲ್ಲುತ್ತೈತೆ, ಗೆದ್ದು ದೇಶವನ್ನು ಆಳುತ್ತೈತೆ. ಘನ ನೀಲಿ ಸಿದ್ದಪ್ಪ ಸ್ವಾಮಿಯೇ ಬಂದರು ಮದ್ದಾನೆ ಮೇಲೇರಿ. ಆ ನೀಲಿ ಸಿದ್ದಪ್ಪಾಜಿ ನಮಗಾಗಿ ನಿಂತರು ನೀಲಿ ಬಾವುಟ ಸೇರಿ. ಆಧರಗೆ ದೊಡ್ಡವರೇನೆ ವರವನ್ನು ಕೊಟ್ಟವರೇ ಬಿ ಎಸ್ ಪಿ ಪರವಾಗಿ. ನಮ್ಮ ಮುದ್ದು ಮಾದಪ್ಪನೇ ಯುದ್ಧಕ್ಕೆ ನಿಂತವರೇ ಬಿ ಎಸ್ ಪಿ ಪರವಾಗಿ. ನಾಳೆ ಬರುವ ಕಲಿಯುಗದಿ ಆನೆಯಾಗಿ ನಾ ಬರುವೆ, ನಿಮ್ಮ ಕಷ್ಟದ ಬಿಡುಗಡೆಗೆ ಸಂವಿಧಾನವೇ ಆಗಿರುವೆ ಎಂದು ಮಂಟೆ ಸ್ವಾಮಿ ಎದ್ದು ಬಂದವ್ರೆ. ಇಂದು ಬಿ ಎಸ್ ಪಿ ಗೆಲುವಿಗೆ ಮುಂದೆ ನಿಂತವ್ರೆ. ಲೋಕವೆಲ್ಲ ಹೇಳುತ್ತೈತೆ ಕೇಳಿ, ಆನೆ ಪಕ್ಷ ಗೆಲ್ಲುತ್ತೈತೆ, ಗೆದ್ದು ದೇಶವನ್ನು ಆಳುತ್ತೈತೆ.
ಸರ್
ಮಾನ್ಯ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ವ್ಯಾಪ್ತಿ ಎಲ್ಲ ಮತದಾರರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ದಿನ ದೊಮ್ಮಸಂದ್ರ ಗ್ರಾಮದಲ್ಲಿ ಸಾಂಕೇತಿಕವಾಗಿ ಒಂದು ಮತದ ಪ್ರಚಾರ ಆಂದೋಲನವನ್ನು ಹಮ್ಮಿಕೊಂಡಿದ್ದೇವೆ. ನನ್ನೆಲ್ಲ ಆನೇಕಲ್ ತಾಲೂಕಿನ ಮತ್ತು ಈ ಜಿ ವ್ಯಾಪ್ತಿಯ ಎಲ್ಲ ಮತದಾರರೇ, ಈ ಬಾರಿ ನಾನು ಬಹುಜನ ಸಮಾಜ ಪಕ್ಷದ ಅಭ್ಯರ್ಥಿಯಾಗಿ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಆದ ನಾನು ಈ ಈ ಬಾರಿ ಸ್ಪರ್ಧೆಯನ್ನು ಮಾಡಿದ್ದು, ನನ್ನ ಕ್ರಮ ಸಂಖ್ಯೆ ಎರಡು ಆನೆ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರವನ್ನು ನೀಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡಿಕೊಳ್ತೇನೆ. ಮಾನ್ಯ ಮತದಾರ ಬಂಧುಗಳೇ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಇದೇ ತಿಂಗಳು ಹದಿನೆಂಟು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ನಡೆಯಲಿರುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಒಂಬತ್ತು ಹತ್ತೊಂಬತ್ತರಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಬಹುಜನ್ ಸಮಾಜ ಪಕ್ಷದ ಅಭ್ಯರ್ಥಿಯಾಗಿ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ ಆದ ನಾನು ಸ್ಪರ್ಧಿಸಿದ್ದು, ನನ್ನ ಗುರುತು ಆನೆ ಗುರುತು, ಕ್ರಮ ಸಂಖ್ಯೆ ಎರಡು. ದಯಮಾಡಿ ಎಲ್ಲ ಮತದಾರರು ಕ್ರಮ ಸಂಖ್ಯೆ ಎರಡು ಆನೆ ಗುರುತಿಗೆ ಮತವನ್ನು ನೀಡಿ ನನ್ನನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತೇನೆ.
ಸರ್ ಏನು ಒಂದು ಇನ್ನು ಅಬ್ಬರದ ಒಂದು ಪ್ರಚಾರ ಶುರುವಾಗಿದೆ ಸರ್ ಕ್ಷೇತ್ರದಲ್ಲಿ.
ಹ್ಞೂ
ಈ ಅಬ್ಬರ ಚ ಪ್ರಚಾರದಲ್ಲಿ ಬಿ ಎಸ್ ಪಿ ಪಕ್ಷ ಮತ ಪಡೆಯೋದಕ್ಕೆ ಸಾಧ್ಯನಾ ಅಂತ?
ಈಗಾಗಲೇ ನಮ್ಮ ಬಹುಜನ ಸಮಾಜದ ಪಕ್ಷದ ಎಲ್ಲ ಸೇನಾನಿಗಳು ಪ್ರತಿ ಗ್ರಾಮದಲ್ಲಿ ಪ್ರತಿ ಮನೆಯಲ್ಲಿದ್ದಾರೆ. ಕೆಲವು ಕಾರಣಾಂತರಗಳಿಂದ ಅವರು ಹೊರಗುಳಿದಿದ್ದರು. ಈಗ ನಾವು ಅಭ್ಯರ್ಥಿ ಆದಮೇಲೆ ಸ್ವಯಂವಾಗಿ ಇವತ್ತು ಪ್ರತಿನಿತ್ಯ ಪ್ರತಿ ಗ್ರಾಮದಲ್ಲಿ ಪ್ರತಿನಿತ್ಯ ಒಂದು ಒಂದು ಪ್ರಚಾರವನ್ನು, ಮತ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಮತ್ತು ಮತದಾನವನ್ನು ಯಾಕೆ ಮಾಡಬೇಕು, ಮತದಾನದ ಮಹತ್ವ ಏನು ಅಂತಕ್ಕಂಥ ವಿಚಾರವನ್ನು ಇವತ್ತು ಬಹುಜನ ಸಮಾಜದ ಪಕ್ಷದ ಸಿಂಹಗಳಾಗಿ ಪ್ರತಿ ಗ್ರಾಮಗಳಲ್ಲಿ ಪ್ರತಿ ಮನೆಯಲ್ಲಿ ಹೋಗಿ ಈ ಒಂದು ಯಾಕೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೀವು ಆನೆಗೆ ಮತವನ್ನು ಕೊಡಬೇಕು, ಮತ್ತು ಆನೆಗೆ ಮತ ಕೊಟ್ಟರೆ ಯಾಕೆ ಅಂತೇಳಿದ್ರೆ ಈ ನಮ್ಮ ಸರ್ವ ಜನರನ್ನು ಸಮರೀತಿಯಾಗಿ ನಾಡ್ತಕ್ಕಂಥ ಅಕ್ಕ ಮಾಯಾವತಿಯವರು ಪ್ರಧಾನ ಆಗ್ತಕ್ಕಂಥ ಎಲ್ಲ ಸೂಚನೆಗಳು ಕಂಡು ಬಂದಿರೋದ್ರಿಂದ ಪ್ರತಿಯೊಬ್ಬರು ಸಹ ಇವತ್ತು ಬಹುಜನ ಬಂಧುಗಳು ಎಚ್ಚೆತ್ತುಕೊಂಡು ಸ್ವಯಂ ಪ್ರೇರಿತರಾಗಿ ಇವತ್ತು ಆನೆಗೆ ಮತದಾನವನ್ನು ಕೊಡ್ತಕ್ಕಂಥ ಸಂದರ್ಭವನ್ನು ಮಾಡ್ತಾ ಇದ್ದಾರೆ. ಇವತ್ತು ಬೇರೆ ಪಕ್ಷಗಳಲ್ಲಿ ಆರ್ಥಿಕ ಹಣ ಬಲ ಇರ್ತಕ್ಕಂಥವರು ಬೇರೆ ಬೇರೆ ರೀತಿಯಲ್ಲಿ ಪ್ರಚಾರವನ್ನು ತೋರಿಸ್ಕೊಬೋದು. ಆದರೆ ನಮ್ಮ ಬಹುಜನ ಬಂಧುಗಳು ಭಾಳಷ್ಟು ಜನ ಅವರು ವೈಯಕ್ತಿಕವಾಗಿ ಸ್ವಯಂ ಪ್ರೇರಿತರಾಗಿ ಮ ಒಂದು ಈ ಮತದಾನ ಮತ್ತು ಮತದಾನದ ಒಂದು ಪ್ರಚಾರದಲ್ಲಿ ಮತ್ತು ಆನೆಗೆ ವೋಟ್ ಕೊಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ನಾನು ನನ್ನೊಟ್ಟಿಗೆ ಇರ್ತಕ್ಕಂಥ ಎಲ್ಲ ಬಹುಜನ ಮಿತ್ರ ಬಂಧುಗಳು ಮತ್ತು ವಿಶೇಷವಾಗಿ ನಾನು ಮಾಧ್ಯಮದ ಮುಖಾಂತರ ಕೆಲವರನ್ನೆಲ್ಲ ನಾನು ಸಂಪರ್ಕ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಿರಿಯರು ದಯಮಾಡಿ ಅನ್ಯತಾ ಭಾವಿಸಬಾರ್ದು. ಮಾಧ್ಯಮದ ಮುಖಾಂತರ ನನ್ನ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ದಯಮಾಡಿ ನಿಮ್ಮ ಹುಡುಗ ನಿಂತಿದ್ದೇನೆ, ನೀವು ನನಗೆ ಒಂದು ಆಶೀರ್ವಾದವನ್ನು ಮಾಡಬೇಕು ಅಂತೇಳಿ ಎಲ್ಲ ದಲಿತ ಪರ ಸಂಘಟನೆಗಳಲ್ಲಿ, ಸಾಮಾಜಿಕ ಚ ಸಂಘಟನೆಗಳ ಮುಖಂಡರಲ್ಲೂ ಸಹ ನಾನು ಈ ಮಾಧ್ಯಮ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತೇನೆ. ದಯಮಾಡಿ ಈ ಬಾರಿ ಬಹುಜನ ಸಮಾಜ ಪಕ್ಷದ ಆನೆ ಗುರುತಿನ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಆದ ನನಗೆ ಮತ ನೀಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೇನೆ. ಇವತ್ತು ಪ್ರತಿಯೊಬ್ಬ ವ್ಯಕ್ತಿಗೆ ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆಯನ್ನು ಕೊಡಬೇಕಾಗ್ತದೆ. ವಿಶೇಷವಾಗಿ ನನ್ನ ಒಂದು ಕಳಕಳಿ ಏನಂದರೆ, ಈ ಭಾರತ ದೇಶ ಅಭಿವೃದ್ಧಿ ಆಗಬೇಕಂದ್ರೆ ಶಿಕ್ಷಣಕ್ಕೆ ಭಾಳ ಒಂದು ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗ್ತದೆ. ಇಂದಿಗೂ ಸಹ ಗ್ರಾಮಾಂತರ ಪ್ರದೇಶದಲ್ಲಿ ಶಿಕ್ಷಣಕ್ಕೆ ಒಂದು ಬಹಳಷ್ಟು ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಶಾಲಾ ಕಟ್ಟಡಗಳ ಅವ್ಯವಸ್ಥೆ ಇವತ್ತು ಇದೆ. ಹಾಗಾಗಿ ನನ್ನ ಮೊದಲ ಒಂದು ಆದ್ಯತೆ ಏನಂತ ಹೇಳಿದ್ರೆ, ಒಂದು ಶಾಲೆಗಳ ಒಂದು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು. ಮತ್ತು ಈ ಭಾಗದಲ್ಲಿ ಕುಡಿಯೋ ನೀರಿನಿಗೆ ಭಾಳಷ್ಟು ಸಮಸ್ಯೆ ಇದೆ. ನಮ್ಮ ಆನೇಕಲ್ ಭಾಗದಲ್ಲಿ ಯಾವುದೇ ನೈದು ನದಿಗಳು ಪ್ರದೇಶಗಳಿಲ್ಲ ಈ ಭಾಗದಲ್ಲಿ. ಹಾಗಾಗಿ ಕುಡಿಯೋ ನೀರಿಗೆ ಒಂದು ಆದ್ಯತೆಯನ್ನು ಕೊಡ್ತಕ್ಕಂಥದ್ದು, ಮತ್ತು ಕುಡಿಯೋ ನೀರು ಮತ್ತು ಒಂದು ಶಿಕ್ಷಣಕ್ಕೆ ಒಂದು ಆದ್ಯತೆ. ಮತ್ತು ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಕಾರ್ಖಾನೆಗಳಿದ್ದಾವೆ, ಅಷ್ಟೇ ಹೆಚ್ಚು ನಿರುದ್ಯೋಗಿಗಳಿದ್ದಾರೆ. ಆ ಕಾರ್ಖಾನೆಗಳಲ್ಲಿ ನಮ್ಮ ಸ್ಥಳೀಯ ಯುವಜನರಿಗೆ ಉದ್ಯೋಗಗಳನ್ನು ಕೊಡಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಪಣವನ್ನು ತೊಟ್ಟಿದ್ದೇನೆ. ಹಾಗೆ ಈಗಾಗಲೇ ನಾನು ಭಾಳಷ್ಟು ಸಾರಿ ನಾನು ನಮ್ಮ ಈ ಕ್ಷೇತ್ರದಲ್ಲಿ ನಗರ ಮತ್ತು ಗ್ರಾಮಾಂತರ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ರೈತಾಪಿ ಜನರು ಸಹ ಅತಿ ಹೆಚ್ಚಿದ್ದಾರೆ. ಆ ರೈತರಿಗೆ ಒಂದು ಉತ್ತಮವಾದ ಒಂದು ಬದುಕು ಕಟ್ಕೊಳ್ಳೋದಕ್ಕೆ ಒಂದು ಒಂದು ವಿಶೇಷವಾದ ಯೋಜನೆಗಳನ್ನು ತರಬೇಕು ಅಂತಕ್ಕಂಥ ಒಂದು ರೂಪುರೇಷೆಗಳನ್ನು ಸಹ ಇಟ್ಕೊಂಡಿದ್ದೇವೆ.
ಹಾಗಾದ್ರೆ ಗೆ ಗೆಲ್ತೀರ ಸರ್ ಹಾಗಾದ್ರೆ ಈ ಚುನಾವಣೆಯಲ್ಲಿ ಅಂತ?
ಬಹುತೇಕ ಮಾಯಾವತಿಯವರು ಪ್ರಧಾನಿ ಆಗುವುದು ಖಚಿತ. ಜೊತೆಗೆ ನಮ್ಮ ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಈಗಾಗಲೇ ಸ್ಪರ್ಧೆ ಮಾಡಿ ವಿಜೇತರಾಗಿರ್ತಕ್ಕಂಥ ಅಭ್ಯರ್ಥಿಗಳ ಮೇಲೆ ಏನು ಒಂದು ಅವರ ಕಾರ್ಯ ಚಟುವಟಿಕೆಗಳನ್ನು ಗಮನಿಸಿರ್ತಕ್ಕಂಥ ಜನ ಒಂದು ಯುವಜನರಿಗೆ, ಒಂದು ಹೊಸಬರಿಗೆ ಒಂದು ಮನ್ನಣೆಯನ್ನು ಕೊಡಬೇಕು ಅಂತೇಳಿ ಬಹುಜನರು ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಈ ಸಾರಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬದಲಾವಣೆ ಆಗೋದಂತೂ ನೂರಕ್ಕೆ ನೂರು ಸತ್ಯ.
ಚಿನ್ನಪ್ಪನವ್ರಿಗೆ ಯಾಕೆ ಮತ ಕೊಡಬೇಕು, ಏನು ಅವ್ರ ಸಾಧನೆ ಏನು ಅಂತ?
ನಾನು ಈ ಭಾಗದಲ್ಲಿ ಹಲವಾರು ವರ್ಷಗಳಿಂದ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡ್ಬಂದಿದ್ದೀನಿ. ನನಗೆ ಸರ್ಕಾರವೇ ಗುರುತಿಸಿ ಅತ್ಯುನ್ನತ ರಾಷ್ಟ್ರೀಯ ಯುವ ಪ್ರಶಸ್ತಿಯನ್ನು ನೀಡಿದೆ. ರಾಷ್ಟ್ರ ಪ್ರಶಸ್ತಿಯನ್ನು ನೀಡಿದ್ದರೂ ಸಹ ನಾನು ಪ್ರಶಸ್ತಿಯನ್ನು ಪಡೆದ ನಂತರ ಸಹ ಹಲವಾರು ಸಮಾಜಮುಖಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ಅದನ್ನು ಮುಂದಿಟ್ಕೊಂಡು ನಾನು ಮತ ಕೇಳಲಿಕ್ಕೆ ಹೋಗ್ತಾ ಇದ್ದೇನೆ.
ಬಹುಜನ್ ಸಮಾಜ ಪಾರ್ಟಿಯ ಕಾರ್ಯಕರ್ತರೇ, ಬಂಧುಗಳೇ, ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ನಮ್ಮ ಚಿಕ್ಕಹಾಗಡೆ ಚಿನ್ನಪ್ಪನವರು ಈ ಸಲ ಒಂದು ಸ್ಪರ್ಧೆಯನ್ನು ಮಾಡಿದ್ದಾರೆ. ಈ ಒಂದು ಸ್ಪರ್ಧೆಗೆ ತಾವೆಲ್ಲರೂ ಆನೇಕಲ್ಲಲ್ಲಿ ನಾವು ಬಹುಜನ್ ಸಮಾಜ ಪಾರ್ಟಿ ಏನು ಕೆಲಸ ಮಾಡಿದೆ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಜನ ಗುರುತಿಸ್ತಾ ಇದ್ದಾರೆ. ಸಮಾಜಿಕ ಸಮಾಜ ಮುಖ್ಯವಾಗಿ ಏನು ಕೆಲಸಗಳು ನಾವು ಮಾಡಿದ್ದೀವಿ, ಹಕ್ಕುಪತ್ರಗಳ ವಿಚಾರ ಆಗಲಿ, ಆಮೇಲೆ ಸಾಮಾಜಿಕ ಧಾರ್ಮಿಕ ವಿಚಾರ ಆಗಲಿ, ಆಮೇಲೆ ಇನ್ನೂ ಹಲವಾರು ದಾರಿ ಏನು ರಸ್ತೆ ಕಾಮಗಾರಿಗಳು, ಬೇರೆ ಬೇರೆ ವಿಚಾರಗಳು ನಾವು ಹಲವಾರು ಕಾರ್ಯಕ್ರಮಗಳನ್ನು ನಾವು ಒಂದು ಜನಕ್ಕೆ ಅನುಕೂಲ ಆಗೋ ರೀತಿ ನಾವು ಮಾಡಿಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮಗಳನ್ನ ಗುರುತಿಸಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಹೆಚ್ಚಿನ ರೀತಿಯಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಲಕ್ಷ ಜಾಸ್ತಿ ಓಟು ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಆ ರೀತಿ ನಾವು ಒಂದು ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮಗಳನ್ನ ನಾವು ಮಾಡಿದ್ವಿ.
ಸರ್, ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತು ಬಿ ಎಸ್ ಪಿ ಪಕ್ಷ ಏನು ಹೊಂದಾಣಿಕೆ ಆದರೂ ಸಹ ಮೂರು ಸಾವಿರಕ್ಕೆ ಹೆಚ್ಚಿಗೆ ಆಗಿಲ್ಲ ಮತ. ಈ ಬಾರಿ ಆದರೂ ಹೆಚ್ಚಿಗೆ ಆಗ್ತದಾ ಹೇಗೆ ಸರ್ ಅಂತ?
ಈ ಸಲ ಹಂಡ್ರೆಡ್ ಪರ್ಸೆಂಟು ಒಂದು ಲಕ್ಷ ಮತ ನಾವು ರೀಚ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲ ಕಡೆಯೂ ವಿಶ್ವಾಸ ಇದೆ. ಯಾಕಂದರೆ ಚಿಕ್ಕಹಾಗಡೆ ಚಿನ್ನಪ್ಪನವರು ವಿದ್ಯಾವಂತರು, ಆಮೇಲೆ ಸಾಮಾಜಿಕವಾಗಿ ಕಾರ್ಯ ಇದು ಕೆಲಸಗಳು ಮಾಡ ಮಾಡಿಕೊಟ್ಟಿದ್ದಾರೆ, ಆಮೇಲೆ ಯುವ ಪ್ರಶಸ್ತಿ ಸಹ ಗಳಿಸ್ಕೊಂಡಿದ್ದಾರೆ. ಹೆಚ್ಚಿನ ರೀತಿ ಅವ್ರಿಗೆ ಒಂದು ಪರಿಚಯ ಇರೋದ್ರಿಂದ, ಬೆಂಬಲ ಇರೋದ್ರಿಂದ, ಆಮೇಲೆ ವಿಶೇಷವಾಗಿ ನಾವು ಹಿಂದಿನಿಂದಲೂ ಏನು ಇನ್ನು ಸರ್ಕಾರದ ಒಂದು ಉಳುಕುಗಳನ್ನ ಎತ್ತಿಡಿದು ಮಾಯಾವತಿ ಮೇಡಮ್ನವ್ರ ಒಂದು ಸಿದ್ಧಾಂತ ಏನಿದೆ, ರೂಪುರೇಷೆಗಳು ಏನಿದೆ, ಇದನ್ನೆಲ್ಲ ನಾವು ಜನಗಳಿಗೆ ವಿಚಾರ ಮುಟ್ಟಿಸಿರೋದ್ರಿಂದ ಈ ಸಲ ಹೆಚ್ಚಿನ ರೀತಿ ಒಂದು ಲಕ್ಷ ಓಟೋವರೆಗೂ ನಾವು ರೀಚ್ ಮಾಡುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ ನಾವು.
ಆನೇಕಲ್ ಮತಬಾಂಧವರಲ್ಲಿ ಕಳಕಳಿ ವಿನಂತಿ ಏನಂದರೆ, ರಾಮನಗರ ಜಿಲ್ ರಾಮನಗರ ಗ್ರಾಮಾಂತರ ಕ್ಷೇತ್ರಕ್ಕೆ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಅವರು ಸ್ಪರ್ಧೆ ಬ ಬಹುಜನ ಸಮಾಜ ಪಾರ್ಟಿಯಿಂದ ಸ್ಪರ್ಧೆ ಮಾಡಿದ್ದಾರೆ. ಇವರು ಪ್ರಾಮಾಣಿಕ ಕಾರ್ಯಕರ್ತರು, ಸಮಾಜ ಸೇವಕರು ಮತ್ತು ರಾಜಕೀಯ ನಿಪುಣರು ಸಹ. ಅವರು ಗ್ರಾಮ ಪಂಚಾಯಿತಿಯಿಂದ ಪಾರ್ಲಿಮೆಂಟು ಹಂತದವರೆಗೂ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ರಾಜಕೀಯ ಅನುಭವ ಇದೆ. ಮತ್ತು ಇವರು ಅನೇಕ ಸವಲತ್ತುಗಳು, ನಾಗರಿಕ ಸವಲತ್ತುಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಆದ್ದರಿಂದ ಈಗ ಈ ಪ್ರತಿಸ್ಪರ್ಧಿಗಳಾದಂತಹ ಏನು ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಇವರೆಲ್ಲ ಅಗರ್ಭ ಶ್ರೀಮಂತರು. ಇವರು ಈಗಾಗಲೇ ನೀವು ಪತ್ರಿಕೆಗಳಲ್ಲಿ ಇನ್ಕಮ್ ಟ ಇನ್ಕಮ್ ಟ್ಯಾಕ್ಸು ಇದಕ್ಕೆ ಜಾಲಕ್ಕೆ ಸಿಕ್ಕಿಬಿದ್ದು ಕೋಟ್ಯಾಧಿಪತಿಗಳಾಗಿ ಮೆರೆದಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಇವರ ಆಸ್ತಿಪಾಸ್ತಿಗಳು ಮತ್ತು ಇವರ ಮೇಲೆ ಇರ್ತಕ್ಕಂಥ ಕ್ರಿಮಿನಲ್ ಕೇಸುಗಳು ಇವೆಲ್ಲ ಕೂಡ ಎಲ್ಲ ನಾಗರಿಕರೆಲ್ಲ ಗಮನಿಸಿದ್ದೀರಿ. ಆದ್ದರಿಂದ ತಾವೆಲ್ಲರೂ ಕೂಡ ನಾವು ಈ ಬಾರಿ ಏನು ಬಿ ಎಸ್ ಪಿ ಅಭ್ಯರ್ಥಿಯಾದ ಚಿನ್ನಪ್ಪನಿಗೆ ಮತ ಮತ ಕೊಡೋ ಮೂಲಕ ಹೆಚ್ಚಿನ ಮತವನ್ನು ಗಳಿಸಿ ಅವರನ್ನು ಗೆಲುವು ಕಡೆ ಗೆಲುವಿನ ದಿಕ್ಕಿನಲ್ಲಿ ಮುನ್ನಡೆಸಬೇಕಂತ ಹೇಳ್ಬಿಟ್ಟು ಮತದಾರರಲ್ಲಿ ನಾನು.